ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, ಹದಿನೆಂಟನೇ ಸಂಚಿಕೆ. ಈ ಸಂಚಿಕೆಯಲ್ಲಿ ವಿಶೇಷವಾಗಿ ಕಲಬುರಗಿ ನಗರದ ಕಡೆಗೆ ಒಂದು ಗಮನ ಹರಿಸಿ, ಕಲಬುರಗಿ ನಗರದ ಜನರು ಏನು ಮಾತಾಡ್ತಾ ಇದ್ದಾರೆ, ಕಲಬುರಗಿ ನಗರದ ಸ್ಥಿತಿಗತಿ ಏನಿದೆ, ಎಷ್ಟು ಸುವ್ಯವಸ್ಥಿತ ಕಲಬುರಗಿ ನಗರ ಇದೆ, ಕಲಬುರಗಿಯ ಜನರ ಅಂತರಾಳ ಏನು ಮಿಡಿಯುತ್ತಿದೆ ಅಂತಕ್ಕಂಥ ವಿಷಯಕ್ಕೆ ನಾನು ತಮ್ಮೆದುರಿಗೆ ಬರ್ತಾ ಇದ್ದೇನೆ. ಕಲಬುರಗಿ ನಗರ ಬಹುತೇಕ ನಗರದ ರಸ್ತೆಗಳೆಲ್ಲ ಹದಗೆಟ್ಟು ಹೋಗಿವೆ. ಜನರು ಬಹಳ ಆಡಳಿತದಲ್ಲಿರ್ತಕ್ಕಂಥವರಿಗೆ ತಿರಸ್ಕಾರ ಭಾವನೆಯಿಂದ ಮಾತಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೇನೆ. ಏನಾಗಿದೆ ಇಲ್ಲಿ ಈಗ ನೋಡ್ಬೋದು ನೀವು, ಆದರ್ಶ ನಗರ ಇದೆ ಕಲಬುರಗಿಯಲ್ಲಿ, ಒಳ್ಳೆ ಏರಿಯಾ. ಅಲ್ಲಿ ಎಂ ಜಿ ರೋಡ್ ಅಂತ ಮಾಡಿದ್ದಾರೆ, ಬಹಳ ಒಳ್ಳೆಯ ರಸ್ತೆ ಇತ್ತು, ಬಟ್ ಕೆಟ್ಟೋಗಿದೆ, ಗಾಡಿ ಓಡಿಸೋ ಹಾಗಿಲ್ಲ. ಒಂದು ಅರ್ಧ ಗಂಟೆ ಮಳೆ ಬಂದರೆ ಕಲಬುರಗಿ ನಗರದೆಲ್ಲೆಡೆಯಲ್ಲಿಯೂ ಕೂಡ ಯು ಜಿ ಡಿ ರಸ್ತೆಗಿಳಿದು ಬಿಡುತ್ತೆ. ಯು ಜಿ ಡಿ ನೀರು ರಸ್ತೆಗೆ ಬಂದ ನಂತರ ಇಂಥ ಕೆಟ್ಟ ವಾಸನೆ ಬರ್ತದಂದರೆ ಯಾವ ಪಾಪ ಮಾಡಿ ಈ ನಗರದಲ್ಲಿ ನಾವು ಜೀವನ ಮಾಡ್ತಿದ್ದೀವಿ ಅಂತಕ್ಕಂಥ ಮಾತು ಕೂಡ ಭಾಳಷ್ಟು ಜನ ಮಾತಾಡ್ತಾ ಇದ್ದಾರೆ. ಒಂದು ಏನು ನನಗೆ ಬೇಜಾರಂದರೆ, ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು ದೇಶದಲ್ಲೇ ನಂಬರ್ ಒನ್ ಅಂತ ಕೇಳ್ಪಟ್ಟಿದ್ದೇನೆ, ಜನರು ಕೇಳಿ ಹರ್ಷಿತರಾಗಿದ್ದಾರೆ. ಆದರೆ ಇಲ್ಲಿಯ ಪರಿಸ್ಥಿತಿ ಕಡೆಗೆ ಅವ್ರು ಯಾಕೆ ಸ್ವಲ್ಪ ಗಮನ ಹರಿಸಬಾರ್ದು ಅಂತ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ರಿಂಗ್ ರಸ್ತೆ ಇದೆ, ರಿಂಗ್ ರಸ್ತೆ ಸುಲ್ಪ ಸುಲ್ತಾನ್ಪುರದಿಂದ ಡಬದ ಡಬರಾಬಾದ್ ಕ್ರಾಸಿನವರೆಗೂ ಏನು ನೋಡ್ತಿರಲ್ಲ, ಭಾಳ ಕೆಟ್ಟೋಗಿದೆ. ಅದು ನೋಡೋರು ಯಾರು ಅಲ್ಲ ರೀ. ಈಗ ವಿಧಾನಸಭೆ ಮನೆಯಲ್ಲಿ ಮಾತನಾಡುವುದು ಬೇರೆ, ಅದು ಸರಳ ಇರುತ್ತೆ, ಬಟ್ ಪ್ರಾಕ್ಟಿಕಲ್ ಆಗಿ ಇಲ್ಲಿ ಕೆಲಸ ಮಾಡುವುದೇ ಬೇರೆ ಅಂತಕ್ಕಂಥ ಮಾತು ಕೂಡ ಜನ ಆಡ್ತಾ ಇದ್ದಾರೆ. ಈಗ ಕಲಬುರಗಿ ನಗರ ಡಿವಿಷನ್ ಪ್ಲೇಸ್ ಇದು, ಡಿವಿಷನ್ ಪ್ಲೇಸ್ನಲ್ಲಿಯೂ ಕೂಡ ರಿಂಗ್ ರೋಡ್ ಫೋರ್ ವೇ ಇಲ್ಲ ನಮ್ಮದು. ಕಿರಿದಾದ ರಸ್ತೆಯಿಂದ ರಿಂಗ್ ರೋಡ್ ಆಗಿದೆ, ಭಾಳ ಸಣ್ಣ ರಸ್ತೆ ಇದೆ, ಫೋರ್ ವೇ ಆಗಬೇಕಾಗಿತ್ತು, ಆಗಿಲ್ಲ. ಅದಕ್ಕೆ ಜನ ಹಿಡಿ ಶಾಪ ಹಾಕ್ತಾ ಇದ್ದಾರೆ, ಏನೇನೋ ಮಾತಾಡ್ಕೊಳ್ತಾ ಇದ್ದಾರೆ, ಅದು ದೇವರೇ ಬಲ್ಲ. ಇನ್ನೊಂದು ಏನು ವಿಚಿತ್ರ ಅಂದರೆ, ಕಲಬುರಗಿ ನಗರದಲ್ಲಿ ಸಾಕಷ್ಟು ಸಿ ಸಿ ರಸ್ತೆಗಳನ್ನು ನಿರ್ಮಾಣ ಮಾಡಿತ್ತು ಸರ್ಕಾರ.
ಟ್ವೆಂಟಿ ಫೋರ್ ಇಂಟು ಕುಡಿಯುವ ನೀರು ಕೊಡ್ತೀವಿ ಅಂತಕ್ಕಂಥ ವಿಚಾರದಲ್ಲಿ L&T ಕಂಪನಿಯವರು ಆ ಸಿ ಸಿ ರೋಡನ್ನು ತಮ್ಮ ತಮಗೆ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಕೆದರ್ಬಿಟ್ರು, ಒಡೆದು ಬಿಟ್ರು. ಒಡೆಯುವಾಗ ಇಲ್ಲಿ ಜನರಿಗೆ ಏನು ಹೇಳಿದ್ದಾರಂತೆ, ನಮ್ಮದು ಇನ್ನೊಂದು ಟೀಮ್ ಬರುತ್ತೆ, ಅದು ಸಿ ಸಿಯನ್ನು ಮತ್ತೆ ಮಾಡ್ತಾರೆ. ಯಾರು ಕ್ಯಾರೆ ಅನ್ನುವರಿಲ್ಲ. ಇವತ್ತಿನ ಈ ದಿನದಲ್ಲಿ ಜನ ಬೀಳ್ತಾ ಇದ್ದಾರೆ, ಬೈಕ್ ಬೀಳ್ತಾ ಇವೆ, ವೆಹಿಕಲ್ಗಳು ಸ್ಲಿಪ್ ಆಗ್ತಾ ಇವೆ, ಯಾರೂ ಕೇಳೋರಿಲ್ಲ. ಇಲ್ಲಿ ಮಹಾನಗರ ಪಾಲಿಕೆ ಏನು ಮಾಡ್ತಾ ಇದೆ, ಜಿಲ್ಲಾಡಳಿತ ಏನು ಮಾಡ್ತಾ ಇದೆ, ಆಯಾ ಏರಿಯಾದಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಇದನ್ನ ಕೇಳೋರು ಯಾರು? ಹ ಈಗ L&T ಅವರು ಹೊಡೆದಿರ್ತಕ್ಕಂಥ ಒಂದು ರಸ್ತೆ ಅದನ್ನು ಮಾಡಿಲ್ಲ ಅಂತ ಕೇಳೋರು ಯಾರು? ಒಂದು, ಇದು ಮಳೆಗಾಲ, ಭರ್ಪೂರ್ ನೀರಿದೆ, ಮಳೆಯಿಂದ ಎತ್ರಾಸಾಗಿದೆ ಜನರಿಗೆ. ಕೆಲವು ಬಡ ಬಡಾವಣೆಗಳಲ್ಲಿ ಐದು ದಿನಕ್ಕೊಮ್ಮೆ ನೀರು ಬಿಡ್ತಾರೆ. ಇನ್ನೊಂದು ಜನ ಹೇಳೋದು ಇದು ನಂದಲ್ಲ, ಬೇಸಿಗೆಯಲ್ಲಿ ಎಂಟು ಹತ್ತು ದಿನಕ್ಕೊಮ್ಮೆ ನೀರು ಬಿಡ್ತಾರಂತೆ. ಮತ್ತು ನಾವು ಏನಾಗಿದ್ದೀವಿ? ಸ್ವತಂತ್ರ ಸಿಕ್ಕು ಎಂಬತ್ ಎಪ್ಪತ್ತೊಂಬತ್ತು ವರ್ಷ ಕಳೆದರೂ ಕೂಡ ನಮಗೆ ಮೂಲಭೂತ ಸೌಕರ್ಯಗಳು ಪರಿಪೂರ್ಣ ಇಲ್ಲ ಅಂತ ಇಡೀ ಶಾಪ ಸರ್ಕಾರಕ್ಕೆ ಜನ ಹಾಕ್ತಾ ಇದ್ದಾರೆ. ಇನ್ನೊಂದು ವಿಪರ್ಯಾಸ, ಬಹಳ ಸೋಜಿಗದ ಮಾತು, ಇಷ್ಟೆಲ್ಲ ತೊಂದರೆ ಇದ್ದರೂ ನಗರದ ಕೆಲವು ಬಡಾವಣೆಗಳಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿದೆ. ಇದಕ್ಕೆ ಯಾರು ಉತ್ತರ ಕೊಡೋರು? ಹಾಗಾಗಬಾರ್ದು. ಈ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬಹಳ ಕ್ರಿಯಾಶೀಲರು, ಬಹಳಷ್ಟು ಕೆಲಸ ಮಾಡ್ತಾರೆ. ಬಟ್ ಇದನ್ನು ಯಾಕ ಅವರು ನೋಡ್ತಾ ಇಲ್ಲ, ಅಥವಾ ಅವರ ಕಿವಿಗೆ ಇದು ಬಿದ್ದಿಲ್ವೋ, ಅವರ ಕಣ್ಣಿಗೆ ಬಿದ್ದಿಲ್ವೋ, ಅದು ನನಗೆ ಗೊತ್ತಿಲ್ಲ. ಜನ ಮಾತ್ರ ಯಾಕೋ ಇಂಥ ಒಬ್ಬ ಕ್ರಿಯಾಶೀಲ ಸಚಿವರಿಗೆ ಹಿಡಿ ಶಾಪ ಮಾತ್ರ ಹಾಕುವುದು ಸತ್ಯ ಅಂತ ಜನ ಹೇಳ್ತಾ ಇದ್ದಾರೆ. ಇನ್ನೊಂದು ಬಹಳ ವಿಚಿತ್ರ, ಸರ್ಕಾರದ ಕಾನೂನು ಎಷ್ಟು ಕಠಿಣ, ಎಷ್ಟು ಸುಭದ್ರ, ಎಷ್ಟು ಸುಲಭ ಇರ್ತದಲ್ಲ. ಈ ಬಿಲ್ಡಿಂಗ್ಗಳು ಕಟ್ಟುವಾಗ ಪರ್ಮಿಷನ್ ಕೊಡ್ತಾರಲ್ಲ, ಏನು ಪೇಪರ್ ತಗೋತಾರೆ, ಎಲ್ಲ ಪೇಪರ್ ತಗೊಂಡು ಸಾಕಷ್ಟು ಕಲಬುರಗಿ ನಗರದಲ್ಲಿ ಹೋಟೆಲ್ಗಳಿಗೆ, ಆಸ್ಪತ್ರೆಗಳಿಗೆ, ಸರ್ಕಾರಿ ಕಚೇರಿಗಳಿಗೂ ಸೂಕ್ತ ಪಾರ್ಕಿಂಗ್ ಇಲ್ಲ. ಎಲ್ಲ ವೆಹಿಕಲ್ ರಸ್ತೆ ಮೇಲೆ ನಿಂದಿರ್ಬೇಕು. ಉದಾಹರಣೆಗೆ ನಮ್ಮದು ಜಿಲ್ಲಾ ಪಂಚಾಯತಿ ಸಿ ಒ ಆಫೀಸ್ ಇದೆಯಲ್ಲ ಮೇಲೆ, ನೀವು ನೋಡ್ರಿ, ಸಿ ಒ ಆಫೀಸದ ಎಲ್ಲ ವರಂಡ ತುಂಬಿ ಹೊಳ್ಳಿ ಬಂದು ಇದು ಜಗತ್ ಸರ್ಕಲ್ ತನ ವೆಹಿಕಲ್ ಹಚ್ತಾರೆ. ಯಾಕೆ ವ್ಯವಸ್ಥೆ ಮಾಡಬಾರ್ದು? ಬರೇ ಕಾನೂನು ಪಾಸ್ ಮಾಡಿದ್ರಲ್ಲ, ವಿಧಾನಸಭೆ ಮನೆಯಲ್ಲಿ ಚೀರಾಡಿದ್ರಲ್ಲ, ಒಬ್ರಿಗೊಬ್ರು ಕೈ ಕೈ ಮಿಲಾಯಿಸಿದ್ರಲ್ಲ, ಹೊಸ ಹೊಸ ಕಾನೂನು ತಂದ್ರಲ್ಲ. ಏನ್ ಹೇಳ್ತಾರೆ ಜನ? ಪ್ರಾಕ್ಟಿಕಲ್ ಆಗಿ ಕಾರ್ಪೊರೇಟರ್ಗಳು, ಶಾಸಕರುಗಳು, ಸಚಿವರುಗಳು ಪ್ರಾಕ್ಟಿಕಲ್ ಆಗಿ ಫೀಲ್ಡಿಗೆ ಇಳಿಬೇಕು. ನಮ್ಗೋಳು ಯಾರು ಕೇಳೋರ್ರಿ? ಸಚಿವರು ಬಂದ್ರು ಬುಯ್ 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 ಬುಯ್, ಪೊಲೀಸರು ಹಿಂದೆ ಪೊಲೀಸರು ಮುಂದೆ ಪೊಲೀಸರು ಹಿಂದೆ ನೂರು ಗಾಡಿ ಹಿಂದೆ. ಸಾಮಾನ್ಯ ಜನರು ಹೆಂಗೆ ಭೇಟಿ ಆಗ್ತಾರೆ ಅವರಿಗೆ? ನಾವು ಯಾರಿಗೆ ಹೇಳೋಣ, ಯಾರಿಗೆ ಭೇಟಿ ಆಗೋಣ ಅಂತ ಅಳಲು ತೋಡ್ಕೊಳ್ತಾ ಇದ್ದಾರೆ ಜನ. ಅದಕ್ಕಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಶಾಸಕರುಗಳು, ಸಚಿವರುಗಳು ಸಾಧ್ಯ ಆದಷ್ಟು ಸಾಮಾನ್ಯ ಜನರ ಒಡಗೂಡಿ ಅಲ್ಲಿನ ಸಮಸ್ಯೆಯನ್ನ ಪ್ರಾಕ್ಟಿಕಲ್ ಆಗಿ ನೋಡಿ ಸಮಸ್ಯೆಗಳನ್ನ ಬಗೆಹರಿಸ್ತೀರಿ ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಕೊಂಡು ಈ ಒಂದು ಹದಿನೆಂಟನೇ ಸಂಚಿಕೆಯನ್ನ ವಿರಾಮ ಕೊಡ್ತೇನೆ.